ಮೇ ಒಂದನೇ ತಾರೀಕು ರಾತ್ರಿ ಸಮಯದಲ್ಲಿ ಕೋಲಾರ ಗ್ರಾಮೀಣ ಠಾಣೆ ವ್ಯಾಪ್ತಿಯ ಗಾಜಲದಿನ್ನೆ ಅಂತ ಒಂದು ಊರಲ್ಲಿ ಒಂದು ಹುಡುಗ ಸಿದ್ದೇಶ್ ಅಂತ ಮತ್ತು ಇನ್ನೊಬ್ಬರು ಅವನ ಫ್ರೆಂಡು ನಾಗೇಶ್ ಅನ್ನೋರಿಗೆ ಕೆಲವು ವ್ಯಕ್ತಿಗಳು ಫೋನ್ ಮಾಡ್ತಾರೆ. ಫೋನ್ ಮಾಡಿ, ನಮ್ಮ ಹುಡುಗ ನೀವು ಊರಲ್ಲಿ ಬರಬೇಕಾದ್ರೆ ನೀವು ಸ್ಪೀಡಾಗಿ ಹೋಗ್ತಾ ಇದ್ದೀರಾ ಅಂತ ತಡೆದ್ಬಿಟ್ಟು ನಮ್ಮ ಹುಡುಗಿ ನೀವು ಹೊಡೆದಿದ್ದೀರಾ, ಆ ಹುಡುಗರು ನೀವು ಕರ್ಕೊಂಬರ್ಬೇಕು, ಕರ್ಕೊಂಬಂದು ನಾವು ಮಾತಾಡಬೇಕು, ಮ್ಯಾಟ್ರ್ ಸೆಟಲ್ ಮಾಡಬೇಕು ಅಂತೇಳಿ. ಸೊ ಈ ಸಂದರ್ಭದಲ್ಲಿ ಮಾಡೋ ಮಾತಾಡೋ ಸಂದರ್ಭದಲ್ಲಿ ಇವ್ರು ಯಾರು ಏನಂತ ಅವರು ವಿಚಾರ ಮಾಡಿದಾಗ, ಈ ಹಿಂದೆ ಕೋಲಾರ ನಗರದಲ್ಲಿ ಬಾಪೂಜಿ ಸ್ಕೂಲ್ ಕಾಂಪೌಂಡಲ್ಲಿ ಕಾರ್ತಿಕ್ ಸಿಂಗ್ ಅಂತ ಒಂದು ಜುವಿನಲ್ಗೆ ಜುವಿನಲ್ಸೇ ಒಂದು ಮರ್ಡರ್ ಮಾಡಿದರು. ಅದರಲ್ಲಿ ಆ ಎಲ್ಲ ಆರೋಪಿಗಳನ್ನ ನಾವು ನ್ಯಾಯಾಲಯಕ್ಕೆ ಕಳಿಸಿದ್ವಿ. ಬಟ್ ಇದರಲ್ಲಿ ಶೈನ್ ದಿಲೀಪ್ ಅಂತ ಯಾರಿದ್ದಾನೆ ಇವನು, ಮತ್ತು ಅದೇ ಕೇಸಲ್ಲಿದ್ದಂಥ ಇನ್ನೊಬ್ಬ ಉದಯ್ ಅಂತೇಳಿ, ಮತ್ತು ಆ ಆ ಕೇಸಲ್ಲಿದ್ದಂಥ ಇನ್ನೊಬ್ಬರು ಗಗನ್ ಅಂತ ಹೇಳಿ ನಾಲ್ಕೈದು ಜನ ಯಾರಿದ್ರು ತಿರ್ಗಾ ಗುಂಪು ಕಟ್ಕೊಂಡ್ಬಂದು ವಾಯ್ಸ್ ನಾವು ಏನು ಯಾರು ಹಾಗೆ ಧಮಕಿ ಹಾಕ್ತಾಯಿದ್ರು ಆ ವಾಯ್ಸ್ ಕ್ಲಿಪ್ ಪರಿಶೀಲನೆ ಮಾಡಿದಾಗ ಆ ವಾಯ್ಸ್ ಇವಂದೇ ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನು ಅವರು ಪೊಲೀಸ್ಗೆ ತಿಳಿಸಿರ್ತಾರೆ. ಆವತ್ತು ರಾತ್ರಿಯೇ ನಾವು ಕಾರ್ಯಾಚರಣೆ ಮಾಡಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಕಾಂತರಾಜು ಮತ್ತು ರೂರಲ್ ಸಬ್ ಇನ್ಸ್ಪೆಕ್ಟರ್ ಭಾರತಿಯವ್ರ ತಂಡ ಎಲ್ಲ ನಾವು ಸುತ್ತುವರೆದಾಗ ಒಂದು ಕಾರ್ ಸಿಗುತ್ತೆ. ಆ ಒಂದು ಕಾರಲ್ಲಿ ಒಂದು ಆರು ಜನ ಬಂಗಾರಪೇಟೆಗೆ ಸಂಬಂಧಪಟ್ಟಂಥ ಒಂದು ಆರು ಜನ, ಒಂದು ಹಾಸ್ಟೆಲ್ ಹುಡುಗರು ಒಂದು ಇಬ್ಬರು, ಎಲ್ಲ ಹೆಸರುಗಳಿದೆ. ನಾವು ಅದರಲ್ಲಿ ಇಬ್ಬರು ಮೈನರ್ಸ್ ಇದ್ದಾರೆ, ಒಂದು ನಾಲ್ಕು ಜನ ಮೇಜರ್ಸು, ಆರು ಜನ ಇಂಟ್ಯಾಕ್ಟಾಗಿ ಸಿಗ್ತಾರೆ. ಅದರಲ್ಲಿ ಅವರು ಯಾರು ಈ ಹುಡುಗನಿಗೆ ಹೊಡಿಬೇಕು ಅಂಥೇಳಿ, ಅಂದರೆ ಅವ್ರು ಮರ್ಡರ್ ಮಾಡಬೇಕಂತೇಳಿ ಹೊಂಚಾಕಿ ದರೋಡೆ ಮಾಡಿ ಹೊಡಿಬೇಕಂತೇಳಿ ಟೂಲ್ಸು ಸಮೇತ ಸಿಕ್ಕಿರೋದ್ರಿಂದ ಅವ್ರ ವಿರುದ್ಧ ನಾವು ಪ್ರಕರಣ ದಾಖಲು ಮಾಡಿ ನಮ್ಮ ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟಿದ್ವಿ. ನ್ಯಾಯಾಲಯ ಅವ್ರಿಗೆ ಹದಿನಾಲ್ಕು ದಿನದ ಜುಡಿಷಿಯಲ್ ಕಸ್ಟಡಿ ಇಟ್ಟಿದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕಾರಲ್ಲಿ ಬಂದಂತಹ ಈ ದಿಲೀಪು ಮತ್ತು ಈ ಉದಯ್ ಮತ್ತು ಇನ್ನೊಬ್ಬ ವ್ಯಕ್ತಿ, ಮೂರು ಜನನೂ ಸಹ ನಾ ಅವರು ತಪ್ಪಿಸ್ಕೊಂಡು ತಿರುಗ್ತಾ ಇರ್ತಾರೆ. ಆಮೇಲೆ ಅವರನ್ನು ಬಂಧನ ಮಾಡೋದಕ್ಕೆ ಒಂದು ವಿಶೇಷವಾದಂತಹ ನಾವು ತಂಡ ರಚನೆ ಮಾಡಿದಾಗ ನಿನ್ನೆ ಅವರು ಇಲ್ಲಿ ನಮ್ಮ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಕೊಂಡರಾಜನಲ್ಲಿ ಹಳ್ಳಿ ಹಳ್ಳಿನಲ್ಲಿ ಏನೋ ನಮಗೆ ಕಾರ್ ನಂಬರ್ ಒಂದು ಸಿಕ್ಕಿತ್ತು. ಇಲ್ಲಿಂದ ಅವನು ರಿಲೀಸ್ ಆದಮೇಲೆ ಅವ್ರ ಮನೆಯವರು ಅವನಿಗೆ ಒಂದು ಕಾರ್ನ ಗಿಫ್ಟ್ ಮಾಡಿದ್ದಾರೆ ಅವನು ಓಡಾಡೋದಕ್ಕೆ. ಸೊ ಆ ಕಾರಲ್ಲಿ ಮೂರು ಜನ ಹೋಗ್ಕೊಂಡು ಬರುವಂಥ ಖಚಿತ ಮಾಹಿತಿ ಮೇರೆಗೆ ನಮ್ಮವರು ದಾಳಿ ಮಾಡಿದಾಗ ಆ ಕಾರಲ್ಲಿ ಹನ್ನೆರಡೂವರೆ ಕೆ ಜಿ ಗಾಂಜಾ ಮತ್ತು ಇನ್ನಿತರ ಮಾರಕಾಸ್ತ್ರಗಳಿಗೆ ಬಳಸುವಂಥ ಕುರುಹುಗಳು ಏನಿತ್ತು ಅದೆಲ್ಲ ನೋಡಿ ಮತ್ತು ಪೊಲೀಸರ ಮೇಲೇ ಗಾಡಿನ ಏನು ಮುಂದೆ ಹಾಕೋದಕ್ಕೆ ಹಾಕಿದ್ರೆ ಆವಾಗ ನಮ್ಮ ಒನ್ ಒನ್ ಟು ಮತ್ತು ಪೊಲೀಸೆಲ್ಲ ಅವ್ರು ಹಿಡ್ಕೊಂಡಾಗ ಆ ಗಾಡಿನಲ್ಲಿ ಇಂಟ್ಯಾಕ್ಟಾಗಿ ಏನು ಆರೋಪಿಗಳು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರು ಪೊಲೀಸ್ ಕೈಗೆ ಸಿಕ್ಕಿಲ್ಲ, ಅವರು ತುಂಬ ಅವ್ರು ನಮ್ಮ ಆಫೀಸರ್ನ ಬಿಟ್ಬಿಟ್ಟು ಅಲ್ಲೇ ಇರೋ ಕೊಂಡರಾಜನಲ್ಲಿ ತಪ್ಪಿಸ್ಕೊಂಡು ಹೋಗೋ ಸಂದರ್ಭದಲ್ಲಿ ಅಲ್ಲಿ ಆ ಕಾಲುವೆಗಳಿಗೆಲ್ಲ ಬಿದ್ದು ಕೈ ಕಾಲೆಲ್ಲ ಮುರ್ಕೊಂಡಿದ್ದಾರೆ. ಅವರನ್ನು ನಾವು ಬಂಧನ ಮಾಡಿ ಈಗ ಎಸ್ ಎನ್ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಸದ್ಯದಲ್ಲೇ ಅವ್ರಿಗೆ ಮಾನ್ಯ ಮ್ಯಾಜಿಸ್ಟ್ರೇಟ್ ಮುಂದೆ ನಾವು ಹಾಜರು ಮಾಡ್ತೀವಿ. ನಮ್ಮ ಈ ಪ್ರಕರಣವನ್ನು ನಾವು ತುಂಬ ಗಂಭೀರವಾಗಿ ತಗೊಂಡಿದ್ದೀವಿ. ಒಂದು ಇಷ್ಟು ದೊಡ್ಡ ಕೇಸ್ ಆದಮೇಲೆ then ಅದರ ರಿಫರ್ಕೇಷನ್ ಆದಮೇಲೆ ಅವ್ರು ರಿಫಾರ್ಮ್ ಆಗ್ತಾರೆ ಅಂಥೇಳಿ ಜೂನಲ್ ಇದಕ್ಕೆ ಹಾಕಿದ್ವಿ. ಬಟ್ ಅಲ್ಲಿರುವಂಥ ನ್ಯಾಯಾಲಯದಿಂದ ಬಂದಾದ ಮೇಲೆ, ಜಾಮೀನಿನ ಮೇಲೆ ಬಂದಾದ ನಂತರ ತಿರ್ಗಾ ಗುಂಪು ಕಟ್ಕೊಂಡು ಈ ಥರ ಒಂದು ನಾನು ಡಾನ್ ಆಗಬೇಕು, ಮತ್ತು ಇಲ್ಲಿ ನನ್ನ ಹೆಸರು ಯಾವತ್ತೂ ಮಾಸಿ ಹೋಗಬಾರ್ದು, ನನ್ನ ಹೆಸರು ಚಾಲ್ತಿಯಲ್ಲಿರಬೇಕಂತ ಮನಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾನೆ. ಇದರಲ್ಲಿ ಇನ್ನೂ ಪ್ರತ್ಯೇಕವಾಗಿ ಈ ಆರೋಪಿಯ ಯಾರು ತಂದೆ ಇದ್ದಾನೆ ಅವನು ನಮ್ಮ ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ನಾವು ಈ ಗಾಂಜಾ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ಬಂದಿದೆ ಅಂತ ನಾವು ವಿಚಾರಣೆ ಮಾಡಿದಾಗ ಅದನ್ನು ಅವನ ತಂದೆನೇ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಕಡೆಯಿಂದ ತಂದು ಈಗೆಲ್ಲ ಕೋರ್ಟ್ ಕೇಸುಗಳೆಲ್ಲ ಆಗಿರೋದ್ರಿಂದ ಇದನ್ನು ನೀನು ಮಾಡು ಅಂತೇಳಿ ಅವರು ಮತ್ತು ಇನ್ನೊಬ್ಬರು ಮಾವ, ಇನ್ನೊಬ್ಬ ಮಾವ ಕುಟುಂಬದವರು ಇವರಿಗೆ ಒಂದು ಸಪ್ಲೈ ಮಾಡೋಂಥ ಮತ್ತು ಅವ್ರಿಗೆ ಓಡಾಡೋದಕ್ಕೆ ಖರ್ಚು ಹಣ ಕೊಟ್ಬಿಟ್ಟು ನೀನು ಹವಾ ಮೇಂಟೈನ್ ಮಾಡಬೇಕಂತ ಇವರೇ ಕುಟುಂಬದವರೇ ಹೇಳಿದ್ದಾರೆ ಅಂತೇಳಿ ಒಂದು ಆಘಾತಕಾರಕ ಒಂದು ವಿಷಯ ನಮಗೆ ಬಂದಿದೆ. ಈಗ ಕೆ ಜಿ ಎಫ್ ಮತ್ತು ಕೋಲಾರ ಪೊಲೀಸರು ಎಲ್ಲರ ಗ್ಯಾಂಗು ಆರು ಪ್ಲಸ್ ಎಂಟು ಏಳು ಹನ್ನ ಹದಿನಾಲ್ಕು ಜನ ಇದ್ದಾರೆ. ಎಲ್ಲ ಗ್ಯಾಂಗ್ನ ಬಂಧನ ಮಾಡಿದ್ವಿ. ಈಗ ಅವರೆಲ್ಲ ಕಾಲ್ ಅನಾಲಿಸಿಸ್ ಮಾಡ್ತಾಯಿದ್ವಿ. ಈ ಹಿಂದೆ ಕಾರ್ತಿಕ್ ಸಿಂಗ್ ಕೇಸಲ್ಲಿ ಸಹ ಯಾರ್ಯಾರು ಇವ್ರಿಗೆ ಸಪೋರ್ಟ್ ಮಾಡಿರೋ ಅಂತ ಸಪೋರ್ಟ್ ಬೇಸ್ನ ಹುಡುಕ್ತಾ ಇದ್ವಿ. ಸದ್ಯದಲ್ಲೇ ಈ ಗ್ಯಾಂಗ್ನ ಬೆಳೆಯೋದಕ್ಕೆ ಯಾರ್ಯಾರು ಸೋಷಿಯಲ್ ಮೀಡಿಯಾ ಮುಖಾಂತರ, ಕಾಲ್ಗಳ ಮುಖಾಂತರ, ಅವರ ನಡವಳಿಕೆ ಮುಖಾಂತರ ಮತ್ತು ದುಡ್ಡಿನ ಮುಖಾಂತರ ಈ ಗ್ಯಾಂಗ್ನ ಕಟ್ಟೋದಕ್ಕೆ ಯಾರ್ಯಾರು ಹಿಂದೆ ಇದ್ದಾರೋ ಅವರೆಲ್ಲರೂ ಹೆಡೆಗೆ ಮುರಿಯೋ ಕಟ್ಟೋ ಪ್ರಯತ್ನ ನಮ್ಮ ಪೊಲೀಸ್ ಇಲಾಖೆ ಮಾಡುತ್ತೆ. ಈ ವಿಚಾರವಾಗಿ ನಮ್ಮ I G P central range Shri Ravikante Gowda ಸಾಹೇಬರು ತುಂಬ ಸೀರಿಯಸ್ ಆಗಿ ಈ ಈ ಗ್ಯಾಂಗ್ನ ಸದೆ ಬಡಿಬೇಕು ಮತ್ತು ಸಮಾಜದಲ್ಲಿ ಒಂದು ಶಾಂತಿಯುತ ವಾತಾವರಣ ಬರೋದಕ್ಕೆ ಏನೆಲ್ಲ ಕಾನೂನು ಕ್ರಮಗಳು ತಗೋಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವು ಮಾಡ್ತೀವಿ.
Sir, police A S I ತಂದೆ.
ಅವನು ಹೆಡ್ ಕಾನ್ಸ್ಟೇಬಲ್. ಸೊ ಅವನ್ನು ಸಹ ಈ ಕೇಸಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ.
ಇದು ಗಾಂಜಾ ಅಂಕಲ್ಪು ಕೂಡ ಮಾಡ್ತಾ ಇದ್ದಂತೆ.
ಅದೇ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುರುಗನ್ನು ಸಹ ವಶಕ್ಕೆ ಪಡೆದಿದ್ದೀವಿ. ವಿಚಾರಣೆ ನಡೀತಾ ಇದೆ. ಆರೋಪ ಸಾಬೀತಾದರೆ ಅವರನ್ನು ಸಹ ಅರೆಸ್ಟ್ ಮಾಡಿ ಜೈಲು ಕಳಿಸ್ತೀವಿ. ಇಲಾಖೆಗೆ ಸಂಬಂಧಪಟ್ಟಂಗೆ ಏನೇನು ಕ್ರಮಗಳು ಜರುಗಬೇಕು ಅದೆಲ್ಲ ಜರುಗಿಸ್ತೀವಿ.
ಸರ್, ಮತ್ತೆ ಶಾರ್ಟ್ ಪೀರಿಯಡ್ ಈ ಥರ ಶಾರ್ಟ್ ಪೀರಿಯಡ್
ಹಾಂ, ಅದೇ ಈಗ ನಾನು ಹೇಳೋದು, ಪೊಲೀಸವರು ಅಪರಾಧಿಗಳನ್ನ ಹಿಡಿದು ಅದಕ್ಕೆ ಸಾಕ್ಷ್ಯ ಅಧಿಕಾರನ ಏನೋ ಒದಗಿಸೋದು ಕೋರ್ಟಿಗೆ ಮಾತ್ರ ಕೆಲಸ. ನೆಕ್ಸ್ಟು ಅವ್ರು ಕರೆಕ್ಷನ್ ಅಡ್ಮಿನಿಸ್ಟ್ರೇಷನಲ್ಲಿ ಜೈಲಿಗೆ ಹೋದ್ಮೇಲೆ ರಿಫಾರ್ಮೆಂಟ್ಸ್ ಮಾಡೋದು ಈ ಬೇರೆ ಇಲಾಖೆ ಸಮಸ್ಯೆ ಇದೆ. ಕುಟುಂಬದ್ದು ತುಂಬ ಪಾತ್ರ ಇದೆ. ಬಟ್ ಇದರಲ್ಲಿ ತುಂಬ ಆತ ಆತಂಕಕಾರಿ ಬೆಳವಣಿಗೆ ಏನಂತ ಹೇಳಿದ್ರೆ ಕುಟುಂಬನೇ ಕ್ರಿಮಿನಲ್ ಹಿನ್ನೆಲೆ ಇದೆ. ಅದು ಅಷ್ಟು ಒಂದು ಪೊಲೀಸ್ ಕುಟುಂಬದ ಒಂದು ಮಗನಾಗಿ ಮಾಡ್ತಿರೋದು ನಮ್ಮ ಇಲಾಖೆಗೆ ಸಹ ತುಂಬ ಖೇದಕರವಾದ ಒಂದು ಅಂಶ. ಅದನ್ನು ನಾನು ಎಂಟೈರ್ ನಮ್ಮ ಇಲಾಖೆ ತುಂಬ ಗಂಭೀರವಾಗಿ ಪರಿಗಣಿಸ್ತಾ ಇದೆ.
ರಿಲೀಸ್ ಆಗಿದ್ದಾರೆ.
ಅವ್ನು ಇಪ್ಪತ್ತು ದಿನದಲ್ಲಿ ಬೇಕಾದಷ್ಟು ಗಲಾಟೆ ಮಾಡಿದ್ದಾರೆ.
ಇಲ್ಲ, ನಮ್ಗೆ ಗೊತ್ತಿತ್ತು ನಮಗೆ ಗೊತ್ತಿತ್ತು ಇದರಲ್ಲಿ ರಿಲೀಸ್ ಆಗೋದಕ್ಕೆ ಬಾಲನ್ಯಾಯ ಅಪರಾಧ ಇರೋದ್ರಿಂದ ನಮ್ಗೆ ಯಾವುದು ಅಬ್ಜೆಕ್ಷನ್ ಅವರು ನಮಗೆ ಕೇಳಲ್ಲ. ಜಡ್ಜೇ ಅವ್ರಿಗೆ ಮ ಯಾವಾಗ ಅನಿಸುತ್ತೋ ಆ ಜಡ್ಜಿನೇ ಅವ್ರನ್ನ ಬಿಡ್ಬೋದು, ಅವ್ರ ಮರ್ಜಿಗೆ ಸೇರಿದ್ದು. There is no police is involved. But ಅವ್ರು ಯಾವಾಗ ಬಂದಿದ್ದಾರೋ ನಾವು ಅವ್ರನ್ನ ವಾಚ್ ಮಾಡ್ತಾನೆ ಇದ್ದೀವಿ. ಅಂದರೆ ಏನು ಮಾಡ್ತಾ ಇದ್ದಾರೆ ಅಂತ ನಮ್ಮ ಪೊಲೀಸ್ಗೆ ಮಾಹಿತಿ ಇತ್ತು. ಯಾಕಂದರೆ ಇವರು ಒಂದು ರೂಢಿಗತದಂತಹ ಒಂದು ಕ್ರಿಮಿನಲ್ ಆಗಿರೋದ್ರಿಂದ ನಮ್ಮವ್ರು ವಾಚ್ ಮಾಡ್ತಾಯಿದ್ರು. ಅವ್ರು ವಾಚ್ ಮಾಡೋದಕ್ಕೆ ನಮಗೆ ವಿಷಯ ಗೊತ್ತು, ಇಂಟ್ಯಾಕ್ಟ್ ಗ್ಯಾಂಗ್ ನಮಗೆ ಸಿಕ್ಕಿರೋದು. ಅವ್ರು ನಮ್ಗೆ ಅವ್ರು ವಾಚ್ ಮಾಡಿದ್ರಿಂದ ಈ ಗ್ಯಾಂಗೆ ನಮಗೆ ನಮ್ಮಿಂದ ತಿರ್ಗಾ ತಪ್ಪಿಸ್ಕೊಂಡು ಹೋಗ್ತಾಯಿತ್ತು.
ಸರ್, ಇವ್ರು ಬೇರೆ ಬೇರೆ ಕ್ರೈಮ್ ಏನಾದ್ರು ಮಾಡೋಕೆ ಪ್ಲಾನ್ ಏನಾದ್ರು ಮಾಡ್ಕೊಂಡಿದ್ರು?
ಹೌದು, ಈಗ ಆವತ್ತೇ ಸಿದ್ದೇಶ್ನ ಏನು ಫಸ್ಟ್ ಕೇಸಲ್ಲಿ ಅವನು ಆಚೆ ಫೀಲ್ಡಿಗೆ ಕರೆದ್ಬಿಟ್ಟು ಕಾರ್ತಿಕ್ ಸಿಂಗ್ ಮಾಡಿದ ಗತಿನೇ ನಿನಗೂ ಕಾಣಿಸ್ತೀವಂತ ವಾಯ್ಸ್ ಕ್ಲಿಪ್ಪಲ್ಲಿ ಮಾತಾಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಅಟೆಂಪ್ಟು ಮರ್ಡರ್ ಕೇಸ್ನು ಸಹ ಫಸ್ಟ್ ಕೇಸಲ್ಲಿ ನಾವು ಹಾಕಿದ್ದೀವಿ. ಆ ಕೇಸಲ್ಲೂ ಸಹ ಇವನು ದಿಲೀಪ್ ಅಂಡ್ ಗ್ಯಾಂಗ್ ಸಹ ಏನೋ ಒಂದು ಅಕ್ಯೂಸ್ಡ್ ಆಗಿದ್ದಾರೆ.
ಟೋಟಲ್ ಎಷ್ಟು ಕೇಸ್ ಇದೆ ಸರ್ ಅವ್ರ ಮೇಲೆ?
ಈಗ ಎಲ್ಲ ಸೇರಿ ಆರು ಕೇಸ್ ಆಗಿದೆ. ಆಗಿದೆ ಸರ್.
ಸರ್, ಅವನೇನು ಸೆಕ್ಷನ್ಸ್ ಏನಾದ್ರು ಇದಾ ಸರ್?
ಹಾಂ,
ಸೆಕ್ಷನ್ಸ್ ಏನಾದರೂ?
ಈಗೇನಿಲ್ಲ, ಈಗ ಫೈವ್ ಮಂತ್ಸ್ಗೆ ಒಂದು ಮೆಜಾರಿಟಿ ಬರುತ್ತೆ. ಬಟ್ ಅದರಲ್ಲಿ ನಿರ್ಭಯ ಪ್ರಕರಣದಲ್ಲಿ ಒಂದು clear cut high court judgement ಏನಿದೆ, ಈ ಒಂದು they are ಮೈನರ್ಸು, ಅವ್ರು ಮಾಡಿದಂಥ ಅಫೆನ್ಸು ಗ್ರೀವಿಯಸ್ ಇದ್ದರೆ ಅವ್ರನ್ನ treat like a adult criminal ಥರ ಇದೆ. ಮತ್ತು ಅವ್ರಿಗೆ ಅದನ್ನು ಟ್ರಯಲ್ ಕೋರ್ಟಲ್ಲೇ ಮಾಡಬೇಕು ಅನ್ನೋ ಜುವೆನೈಲ್ ಜಸ್ಟಿಸಿಂದ ಆಚೆ ತರಬೇಕಂತದ್ದು ಇದೆ. ಅದೇನು ಕಾನೂನಿನ ಅವಕಾಶಗಳಿದೆ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ.